ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ನಾನು. ಸೊ ಮಕ್ಕಳಿಗೆ ಫುಡ್ ಯಾವ ಥರ ಇರಬೇಕು, ಏನು ಎತ್ತ, ಏನು ಕೊಡಬೇಕು, ಏನು ಕೊಡಬಾರ್ದು, ಅದನ್ನ ಬಗ್ಗೆ ಒಂಚೂರು ಹೇಳೋಣ ಅಂತ. ಏಕೆಂದರೆ ಇವಾಗ ನನಗೆ ಆಲ್ಮೋಸ್ಟ್ ಎಲ್ಲ ಕೇಳೋದೇ ಆ ಥರ ಒಂದು ವಿಷಯದ ಬಗ್ಗೆನೇ ನನಗೆ ಕಮೆಂಟ್ಸ್ ಎಲ್ಲ ಬರ್ತಾ ಇರೋದು. ಹಾಗಾಗಿ ಮಕ್ಕಳ ಫುಡ್ಡು ಹೇಗಿರಬೇಕು ಅಂದರೆ, 6 ತಿಂಗಳು ತುಂಬಿದ ಮೇಲೆ ಸಾಲಿಡ್ ಫುಡ್ನ ಶುರು ಮಾಡ್ತೀವಲ್ವ ಮಕ್ಕಳಿಗೆ, ಅದಾದ ಮೇಲೆ ಯಾವ ಥರ ಫುಡ್ನ ಕೊಡಬೇಕು, ಫುಡ್ ಏನು ಫುಡ್ ಅಂದರೆ ನಾವು ಕೊಡೋ ಆಹಾರದಲ್ಲಿ ಏನೇನು ಇರಬೇಕು, ಏನೇನು ಇರಬಾರ್ದು, ಅದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ಮಕ್ಕಳು ದಪ್ಪ ಆಗ್ತಾರೆ ಅಂತ ನಾನು ಹೇಳಲ್ಲ, ಇದನ್ನು ತಿನ್ನೋದ್ರಿಂದ ಮಕ್ಕಳು ದಪ್ಪ ಆಗಿಬಿಡ್ತಾರೆ ನಿಮ್ಮ ಮಕ್ಕಳು ಅಂತ ನಾನು ಹೇಳಲ್ಲ, ಬಟ್ ಹೆಲ್ದಿಯಾಗಿರ್ತಾರೆ. ಸೊ ಹೆಲ್ದಿ ಆಗಿದ್ದಾಗ ಆಟೋಮೆಟಿಕ್ಕಾಗಿ ಬೋನ್ ಸ್ಟ್ರೆಂತ್ ಆದಾಗ ವೆಯ್ಟ್ ಆಬ್ವಿಯಸ್ಲಿ ಬಂದೇ ಬರುತ್ತೆ ಅಲ್ವಾ? ಸೊ ಹಾಗಾಗಿ ಅದು ಯೂಸ್ ಆಗಬಹುದು ಅಂತ ಈ ಒಂದು ವಿಡಿಯೋದನ್ನು ನಾನು ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಓಕೆ, ಈಗ ಫಸ್ಟ್ ನಾನು ಮಕ್ಕಳ ಆಹಾರದಲ್ಲಿ ಏನು ಇರಬಾರ್ದು ಅದನ್ನು ಫಸ್ಟ್ ಹೇಳ್ಬಿಡ್ತೀನಿ, ಆಯಿತಾ? ಮೊದಲನೇದಾಗಿ ಈಗ 6 ತಿಂಗಳು ತುಂಬಿದೆ, ಸಾಲಿಡ್ ಫುಡ್ನ ಶುರು ಮಾಡಿದ್ದೀವಿ. ಅಂದರೆ ಈ 6 ತಿಂಗಳ ತನಕನೂ ಮಗು ತಾಯಿ ಹಾಲನ್ನ ಅಥವಾ ಫಾರ್ಮುಲಾ ಮಿಲ್ಕ್ನ ಬಿಟ್ಟು ಇನ್ನೇನೂ ತೊಗೊಂಡಿರಲ್ಲ. 6 ತಿಂಗಳು ಕಂಪ್ಲೀಟ್ ಆಗಿದೆ, ಸಾಲಿಡ್ ಫುಡ್ನ ಶುರು ಮಾಡ್ತಾಯಿದ್ದೀವಿ ಅಂದಾಗ ಮೇಯ್ನಾಗಿ ಏನು ಕೊಡಬಾರ್ದು ಅಂತ ಅಂದರೆ ಉಪ್ಪು, ಆಯಿತಾ? 1 ವರ್ಷ ತುಂಬೋವರೆಗೂ ಮಕ್ಕಳ ಆಹಾರದಲ್ಲಿ ಉಪ್ಪಿನ ಅವಶ್ಯಕತೆ ಇರಲ್ಲ. ಉಪ್ಪನ್ನು ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ನಾನು ಕೂಡ ಇವಾಗ ಏನೇನು ಹೇಳ್ತಾ ಇದ್ದೀನಿ ಅದನ್ನು ನನ್ನ ಮಗಂಗೆ ನಾನು ಮಾಡಿರೋದನ್ನು ಅಷ್ಟೇ ಹೇಳ್ತಾ ಇರೋದು, ಓಕೆನಾ? ನನ್ನ ಒಂದು ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಜೊತೆಗೆ ನಾನು ಸುಮಾರು ಸಲ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದ್ದೀನಿ. ಅವ್ರ ಹತ್ರ ನನಗೆ ಗೊತ್ತಿಲ್ಲದೆ ಇರೋ ಎಷ್ಟೋ ಒಂದಷ್ಟು ಮಾಹಿತಿನ ನಾನು ಕೇಳಿ ತಿಳ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಿರೋದು ಅಷ್ಟೇ, ಓಕೆನಾ? ಸೊ ಸಾಲ್ಟನ್ನ ಮಕ್ಕಳ ಒಂದು ಆಹಾರದಲ್ಲಿ ಆ್ಯಡ್ ಮಾಡಬಾರ್ದು. ಎಲ್ಲಿ ತನಕ ಅಂದರೆ 1 ವರ್ಷ ತನಕ. 1 ವರ್ಷ ಆದಮೇಲೆ ಆ್ಯಡ್ ಮಾಡ್ಬೋದು. ನೆಕ್ಸ್ಟ್ ಒನ್ ಏನಂದರೆ ಶುಗರ್, ಸೆಕೆಂಡ್ ಒನ್. ಅದು ಬೆಲ್ಲ ಆಗಿರ್ಬೋದು, ಅದು ಸಕ್ಕರೆ ಆಗಿರ್ಬೋದು, ಅಥವಾ ಜೇನುತುಪ್ಪ ಆಗಿರ್ಬೋದು. ಎಷ್ಟೊಂದು ಜನ ಮಕ್ಕಳಿಗೆ 1 ವರ್ಷದ ಒಳಗಿರೋ ಮಕ್ಳಿಗೂ ಜೇನುತುಪ್ಪ ಎಲ್ಲ ತಿನ್ನಿಸ್ತಾರೆ ಒಳ್ಳೆಯದು ಅಂತ. ಅದು ಅವಶ್ಯಕತೆ ಇರಲ್ಲ. ಮಕ್ಕಳಿಗೆ ಸಿಹಿ ಅನ್ನುವಂಥದ್ದು ತಾಯಿಯ ಹಾಲಲ್ಲೇ ಬಂದ್ಬಿಟ್ಟಿರುತ್ತೆ. ಮಕ್ಕಳಿಗೆ ಅಂದರೆ ಅಲ್ಲಿವರೆಗೂ ಏನೇನು ಅಂಶ ಬೇಕಾಗಿರುತ್ತೋ ಅದೆಲ್ಲವೂ ಕೂಡ ಮಕ್ಕಳಿಗೆ ತಾಯಿ ಹಾಲಲ್ಲೇ ಸಿಗ್ತಾ ಇರುತ್ತೆ. ಹಾಗಾಗಿ ಉಪ್ಪಾಗಿರಬಹುದು, ಸಕ್ಕರೆ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಜೇನುತುಪ್ಪ ಆಗಿರ್ಬೋದು, ಇದನ್ನು 1 ವರ್ಷದ ಒಳಗಿನ ಮಕ್ಕಳಿಗೆ ಕೊಡಲೇಬಾರ್ದು, ಆಯಿತಾ? ನೆಕ್ಸ್ಟ್ ಮೂರನೇದು ಏನಪ್ಪ ಅಂತ ಅಂದರೆ ಮೈದಾ. ಮೈದಾಯಿಂದ ಮಾಡಿರೋವಂಥ ಯಾವುದೇ ಫುಡ್ಡನ್ನು ಮಕ್ಕಳಿಗೆ ಕೊಡಬೇಡಿ.
ನಾನು ಕೂಡ ಅವನಿಗೆ ಕೊಟ್ಟಿಲ್ಲ, ಅದನ್ನು ನಿಮಗೆ ಹೇಳ್ತಾ ಇರೋದಷ್ಟೇ. ಯಾಕೆ ಅಂತಂದರೆ ಮೈದಾನ ವೈಟ್ ಪಾಯ್ಸನ್ ಅಂತಲೇ ಕರೀತಾರೆ. ಮೈದಾ ಮತ್ತು ಶುಗರ್ ಎರಡೂ ಅಷ್ಟೇ ವೈಟ್ ಪಾಯ್ಸನ್ ಅಂತಲೇ ಕರೀತಾರೆ. ಹಾಗಾಗಿ ಮೈದಾ ಏನು ಮಾಡುತ್ತೆ ಅಂತಂದರೆ ಮಕ್ಕಳಿಗೆ ಹೊಟ್ಟೆ ಹಸಿವಾಗದೇ ಇರೋ ಥರ ಮಾಡುತ್ತೆ. ಹಾಗಾಗಿ ಮೈದಾ ಬೇಡ, ಆಯಿತಾ. ನೆಕ್ಸ್ಟ್ ಒನ್ ಏನಂದರೆ ಬಿಸ್ಕೆಟ್ಸು, ಕ್ರ್ಯಾಕರ್ಸು ಈ ಥರದ್ದು ಮತ್ತು ಜಂಕ್ ಫುಡ್ಡು ಇದನ್ನು ಕೊಡಲೇಬಾರ್ದು. ಆದಷ್ಟು ನಾವು ಮಕ್ಕಳಿಗೆ ಅವಾಯ್ಡ್ ಮಾಡಬೇಕು. ಅದನ್ನು ಸ್ಟಾರ್ಟಿಂಗಿಂದನೇ ಅವಾಯ್ಡ್ ಮಾಡ್ಕೋತಾ ಬಂದರೆ, ಅವ್ರು ಕೊಡದೆ ಕೊಡದೆ ಬಂದಾಗ ಮಕ್ಕಳು ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾರೆ. ನಾವು ಈಗ ಒಂದು ಏಜ್ ತನಕನೂ ಕೊಟ್ಟು ಈಗ ಅದನ್ನು ತಿನ್ನಬೇಡ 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 ಅಂದರೆ ಮಗು ಅದನ್ನು ತಿನ್ನೋದು ಬಿಡಲ್ಲ, ನಾವೇ ಬಿಡಲ್ಲ. ಈಗ ನಮ್ಮನ್ನು ಗೋಬಿ ತಿನ್ನೋದು ಬಿಟ್ಬಿಡಿ ಅಂದರೆ ಬಿಟ್ಬಿಡ್ತೀವ? ಬಿಡಲ್ಲ. ಅದೇ ಥರ ಮಕ್ಕಳು ಅಭ್ಯಾಸ ಆಗಿಬಿಟ್ರೆ, ತಿಂದು ಅಭ್ಯಾಸ ಆದರೆ ಮಕ್ಕಳು ಅದನ್ನು ಬಿಡೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಸ್ಟಾರ್ಟಿಂಗಿಂದನೇ ಮಕ್ಕಳನ್ನ ಅದೆಲ್ಲದರಿಂದ ನಾವು ದೂರ ಇಟ್ಟಾಗ ಆಟೋಮೆಟಿಕ್ಕಾಗಿ ಅದು ಮಕ್ಕಳಿಗೆ ಅಭ್ಯಾಸ ಆಗಿಬಿಡುತ್ತೆ. ನಾವು ಇದು ತಿನ್ನೋದಲ್ಲ, ಇದನ್ನು ನಾನು ತಿನ್ನಬಾರ್ದು ಅನ್ನೋದು ಬಂದ್ಬಿಡುತ್ತೆ ಮಕ್ಕಳಿಗೆ. ಸೊ ಇದಿಷ್ಟು. ಅಂದರೆ ಇನ್ನೂ ಕೊಡದೇ ಇರೋ ಅಂಥ ಇನ್ನೂ ಬೇರೆ ಬೇರೆದು ಇರಬಹುದೇನೋ, ಬಟ್ ನನಗೆ ಗೊತ್ತಿರೋದಷ್ಟೇ, ಓಕೆನಾ. ಇದಿಷ್ಟು ಮಕ್ಕಳಿಗೆ ಏನು ಕೊಡಬಾರ್ದು ಅಂತ ಆಯಿತು. ಇನ್ನೊಂದು ಚಾಕ್ಲೇಟ್ಸು ಆಯಿತಾ. ಸಣ್ಣ ಮಕ್ಕಳಿಗೆ ಚಾಕ್ಲೇಟ್ಸ್ನ ಅಭ್ಯಾಸ ಮಾಡಿಸ್ಬೇಡಿ, ಅದು ಕೂಡ ಕಷ್ಟ. ಮತ್ತು ಟೀ ಕಾಫಿ ಅದನ್ನು ಕೆಲವರು ಅಭ್ಯಾಸ ಮಾಡಿಸ್ಬಿಡ್ತಾರೆ, ಅದನ್ನು ಅಭ್ಯಾಸ ಮಾಡಿಸ್ಬೇಡಿ. ಮಗುಗೆ ಹಾಲು ಕೊಡಿ. 1.5 ವರ್ಷ ಅಥವಾ 2 ವರ್ಷ ಕಂಪ್ಲೀಟ್ ಆದಮೇಲೆ ಕೌ ಮಿಲ್ಕ್ ಎಲ್ಲ ಕೊಡಿ. ಅದು ಬಿಟ್ಟು ಇನ್ನೂ ಸಣ್ಣ ಮಕ್ಕಳಿಗೆ ಕೌ ಮಿಲ್ಕ್ನ ಕೊಡಬಾರ್ದು. ಕೌ ಮಿಲ್ಕ್ ಏನಾಗುತ್ತೆ, ಮಂದ ಆಗುತ್ತೆ. ತಾಯಿ ಹಾಲು ತುಂಬ ತೆಳು ಇರುತ್ತೆ, ಕೌ ಮಿಲ್ಕ್ ತುಂಬ ಮಂದ ಇರುತ್ತೆ. ಅದನ್ನು ಎಷ್ಟೋ ಸಲ ಮಕ್ಕಳಿಗೆ ಡೈಜೆಷನ್ ಮಾಡ್ಕೊಳ್ಳೋಕ್ಕಾಗದೇ ಇರ್ಬೋದು. ಬೇಕಿದ್ದರೆ ಮಕ್ಕಳು ಫುಡ್ಡಲ್ಲೇ ಆ್ಯಡ್ ಮಾಡ್ಬೋದು ಹಸು ಹಾಲನ್ನು. ಆದರೆ ಡೈರೆಕ್ಟಾಗಿ ಕುಡಿಯೋದಕ್ಕೆ ಮಕ್ಕಳಿಗೆ 1.5 ವರ್ಷ ಅಥವಾ 2 ವರ್ಷದ ತನಕ ಕೊಡಬಾರ್ದು, ಆಯಿತಾ. ಇದಿಷ್ಟು ಏನು ಕೊಡಬಾರ್ದು ಅಂತ ಆಯಿತು. ಇನ್ನು ನೆಕ್ಸ್ಟು ಏನು ಹೇಳ್ತೀನಿ ಅಂದರೆ ಏನೇನನ್ನು ಸೇರಿಸ್ಬೇಕು ಅಂತ, ಮಕ್ಕಳಿಗೆ ಊಟದಲ್ಲಿ ಏನೇನು ಅವ್ರಿಗೆ ಇರಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಫಸ್ಟ್ ಒನ್ ಏನಂದರೆ ಗ್ರೈನ್ಸ್, ಅಂದರೆ ಧಾನ್ಯಗಳು. ಅದರಲ್ಲೂ ಮಿಲೆಟ್ಸ್ ಅಂದರೆ ಈಗ ಸಿರಿಧಾನ್ಯಗಳು ಅಂತೀವಿ ನೋಡಿ, ಕಿರುಧಾನ್ಯ ಅಥವಾ ಸಿರಿಧಾನ್ಯಗಳು ಅಂತೀವಿ. ನವಣೆ, ಸಜ್ಜೆ, ಬಾರ್ಲಿ, ಊರ್ಲು ಏನೇನೋ ಬರುತ್ತೆ ಸಿರಿಧಾನ್ಯಗಳು ಒಂದಷ್ಟಿವೆ. ಸೊ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಈ ಸಿರಿಧಾನ್ಯಗಳು. ವೈಟಮಿನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ತುಂಬಾ ಉಪಯೋಗ ಇದೆ ಆರೋಗ್ಯಕ್ಕೆ ಮಕ್ಕಳಿಗೆ, ಆಯಿತಾ. ಮಕ್ಕಳಿಗಾದರೂ ಅಷ್ಟೇ, ದೊಡ್ಡವರಿಗಾದರೂ ಅಷ್ಟೇ. ಸೊ ಫಸ್ಟ್ ಒನ್ನು ಗ್ರೈನ್ಸ್, ಅದು ಅಕ್ಕಿ ಕೊಡ್ಬೋದು. ಫಸ್ಟು ಅಡ್ವೈಸ್ ಅದೇ ಮಾಡೋದಲ್ವ, ಅಕ್ಕಿ ಆಗಿರ್ಬೋದು, ನಾವು ಏನು ರಾಗಿ, ಸೊ ಈ ಥರ ಸಿರಿಧಾನ್ಯಗಳು, ಇವುಗಳನ್ನು ನಮ್ಮ ದಿನನಿತ್ಯದ ಆಹಾರದಲ್ಲಿ ಮಕ್ಕಳಿಗೆ ನಾವು ಕೊಡ್ತಾ ಹೋಗಬೇಕು. ಬರೀ ರಾಗಿ ಸರಿ ಅಂತ ಅಂದ್ಬಿಟ್ಟು ಬರೀ ರಾಗಿ ಸರಿನೇ ಕೊಡೋದಲ್ಲ, ಬರೀ ರಾಗಿ ಒಂದೇ ಮಕ್ಕಳಿಗೆ ಸಾಕು ಅಂತ ಅಲ್ಲ, ಆಯಿತಾ.
ಇನ್ನು ಬೇರೆ ಬೇರೆ ಥರ ಧಾನ್ಯಗಳಿರುತ್ತೆ, ಕಾಳುಗಳೆಲ್ಲ ಇರುತ್ತೆ. ಅದೆಲ್ಲವನ್ನು ಸೇರಿಸಿ ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ. ಎರಡನೇದಾಗಿ ತರಕಾರಿಗಳು, ವೆಜಿಟೇಬಲ್ಸ್ನ ಕೊಡಬೇಕು. 6 ತಿಂಗಳು ತುಂಬಿದಾಗಿಂದನೂ ನಾವು ತರಕಾರಿಗಳನ್ನ ಕೊಡ್ತಾ ಬರ್ಬೋದು ಮಕ್ಕಳಿಗೆ. ಪ್ಯೂರಿ ಮಾಡಿಕೊಡ್ಬೋದು, vegetable puree, carrot puree, beetroot ಪ್ಯೂರಿಗಳು, ಈ ಥರ ಪ್ಯೂರಿಗಳೆಲ್ಲ ಮಾಡಿ ಕೊಡೋವಂಥದ್ದು. ಕ್ಯಾರೆಟ್ ಕೊಡ್ಬೋದು. ಜೊತೆಗೆ ತರಕಾರಿಗಳು ಏನೇನು ಸಿಗುತ್ತೆ, ಬೀನ್ಸ್ ಆಗಿರ್ಬೋದು, ಹಸಿರು ತರಕಾರಿಗಳಾಗಿರ್ಬೋದು, ಏನೇನು ತರಕಾರಿಗಳು ನಿಮಗೆ ಅದನ್ನೇ ಕೊಡಬೇಕು ಇದನ್ನೇ ಕೊಡಬೇಕು ಅಂತೇನಿಲ್ಲ. ಈಗ ನಿಮ್ಮ ಮನೇಲಿ ಯಾವ ತರಕಾರಿ ಇದೆಯೋ, ಅವೈಲಬಲ್ ಇದೆಯೋ ಆ ತರಕಾರಿನ ಮಕ್ಕಳಿಗೆ ಪರಿಚಯ ಮಾಡಿಸ್ಬೇಕು ಅವರ ದಿನನಿತ್ಯದ ಆಹಾರದಲ್ಲಿ. ಅಂದರೆ ಕೊಡ್ತೀನಿ ಅಂತ ಬರೀ ತರಕಾರಿನೇ ಕೊಡೋದಲ್ಲ, ಆಯಿತಾ? ಇಷ್ಟು ಒಂದು ಪ್ರಮಾಣ ಅಂತ ಇರುತ್ತೆ, ಅಷ್ಟು ಪ್ರಮಾಣದಲ್ಲಿ ಮಕ್ಕಳಿಗೆ ಅವರ ಊಟದಲ್ಲಿ ತರಕಾರಿಗಳನ್ನು ನಾವು ಸೇರಿಸ್ತಾ ಬರಬೇಕಾಗತ್ತೆ. ಎಷ್ಟೋ ಜನ ಮಕ್ಕಳಿಗೆ ಕುಂಬಳಕಾಯಿನ ಕೊಡಲ್ಲ. ಕುಂಬಳಕಾಯಿದಲ್ಲಿ ಎಷ್ಟು ಉಪಯೋಗ ಇದೆ ಅಂತ ಗೊತ್ತಾ ನಿಮಗೆ? ಒಂದು ಸಲ ಗೂಗಲ್ ಮಾಡಿ ನೋಡಿ, ಆಯಿತಾ, ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ. ಕುಂಬಳಕಾಯಿನ ಅದು ಶೀತ ಪದಾರ್ಥ ಅಂತ ಅಂದ್ಬಿಟ್ಟು ಕೊಡಲ್ಲ. ಇನ್ನೂ ಏನೇನೋ ಹಲವಾರು ಕಾರಣಗಳಿಂದ ಕುಂಬಳಕಾಯಿನ ಮಕ್ಕಳುಗಳಿಗೆ ಕೊಡಲ್ಲ. ಸೊ ಕುಂಬಳಕಾಯಿನ ಕೊಡಿ. ಜೊತೆಗೆ ಇನ್ನೊಂದೇನು, ಗೆಣಸು ಕೊಡ್ಬೋದು. ಗೆಣಸನ್ನು ಸಹ ಅಷ್ಟಾಗಿ ಯಾರೂ ಕೊಡಲ್ಲ. ಆಮೇಲೆ ಅದು ಎಲ್ಲ ಟೈಮಲ್ಲೂ ಸಿಗಲ್ಲ. ಸಿಗೋ ಅಂಥ ಟೈಮಲ್ಲಿ ಮಕ್ಕಳಿಗೆ ಗೆಣಸುಗಳನ್ನ ಕೊಡಬಹುದು. ಈ ಥರ ಎರಡನೇದು ತರಕಾರಿ. ಫಸ್ಟ್ ಒಂದು ಧಾನ್ಯಗಳಾಯಿತು, ಎರಡನೇದು ತರಕಾರಿ ಆಯಿತು. ನೆಕ್ಸ್ಟ್ ಒನ್ ಏನಿರುತ್ತೆ ಅಂತಂದರೆ, ನೆಕ್ಸ್ಟ್ ಒನ್ ಫ್ರೂಟ್ಸು. ಹಣ್ಣುಗಳನ್ನು ಮಕ್ಕಳಿಗೆ ದಿನಾ ಕೊಡ್ತಾ ಇರಬೇಕು. ಅಂದರೆ ಚಳಿಗಾಲ ಬಂತು ಮತ್ತು ಮಳೆಗಾಲ ಇದೆ ಅಂದಾಗ ಒಂಚೂರು ನೋಡ್ಕೊಂಡು ಕೊಡಿ. ಈ ಚಳಿಗಾಲ ಮಳೆಗಾಲದಲ್ಲಿ ನಾವು ಕಿತ್ತಳೆ ಹಣ್ಣು, ದ್ರಾಕ್ಷಿ ಹಣ್ಣು ಇದು ಕೊಟ್ಟಾಗ ಮಕ್ಕಳಿಗೆ ಗಂಟ್ಲು ನೋವು, ಗಂಟ್ಲು ಕೆರೆತ, ನೆಗಡಿ, ಕಫ ಕಟ್ಟೋದು ಹಿಂಗೆಲ್ಲ ಆಗ್ಬೋದು. ಸೊ ಕೆಲವು ಮಕ್ಳಿಗಾಗುತ್ತೆ, ಕೆಲವು ಮಕ್ಳಿಗೇನೂ ಆಗಲ್ಲ, ಆಯಿತಾ? ಆ ಥರ ಇರಬೇಕಾದ್ರೆ ಒಂಚೂರು ನೋಡ್ಕೊಂಡು ಕೊಡಿ. ಅದು ಬಿಟ್ಟು ಇನ್ನು ಬೇರೆ ಸೀಸನಲ್ಲಿ ಆ್ಯಪಲ್ ಕೊಡ್ಬೋದು, ಬಾಳೆಹಣ್ಣು ಕೊಡ್ಬೋದು. ದಿನ ಒಂದೊಂದು ಬಾಳೆಹಣ್ಣು ಕೊಡೋದ್ರಿಂದ ತುಂಬಾ ಒಳ್ಳೆಯದು ಮಕ್ಕಳಿಗೆ ಆರೋಗ್ಯಕ್ಕೆ. ಅವಕಾಡೋ, ಬಟರ್ ಫ್ರೂಟು, ಅದು ಇದು ಅಂದರೆ ನಮಗೆ ಯಾವ್ಯಾವುದು ಫ್ರೂಟ್ಸ್ ಅವೈಲಬಲ್ ಇರುತ್ತೋ ನಮ್ಮ ಏರಿಯಾದಲ್ಲಿ. ಈಗ ಸೀಬೆಕಾಯಿ ಕೊಡಲ್ಲ ಎಷ್ಟೋ ಜನ ಮಕ್ಕಳಿಗೆ. ಸೊ ಸೀಬೆಕಾಯಿ ಇರ್ಬೋದು, ಲೋಕಲಲ್ಲಿ ಸಿಗೋ ಅಂಥ ಫ್ರೂಟ್ಸನ್ನು ಎಷ್ಟೋ ಜನ ಅದು ಕೊಡೋಕ್ಕೆ ಹೋಗಲ್ಲ, ಹಂಗಾಗುತ್ತೆ ಹಿಂಗಾಗುತ್ತೆ ಕೆಮ್ಮು ಬರುತ್ತೆ ಅಂತ. ಸೊ ಕೊಡ್ತೀನಿ ಅಂತ ಅಂದ್ಬಿಟ್ಟು ಇಷ್ಟಿಷ್ಟು ದಪ್ಪ ಒಂದು ಪೂರ್ತಿ ಕೊಡೋದಲ್ಲ, ಕೊಟ್ಟು ನೋಡಬೇಕು ನನ್ನ ಮಗುಗೆ ಇದು ಅಡ್ಜಸ್ಟ್ ಆಗುತ್ತಾ ಅಡ್ಜಸ್ಟ್ ಆಗಲ್ವಾ ಅಂತ. ಒಂದೊಂದು ಪೀಸ್ ಎರಡೆರಡು ಪೀಸ್ ಕೊಟ್ಟಾಗ ಗೊತ್ತಾಗುತ್ತೆ ಯಾವುದು ದೇಹಕ್ಕೆ ಮಗುಗೆ ಹೊಂದುತ್ತೆ ಹೊಂದಲ್ಲ ಅಂತ. ಸೊ ಈ ಥರ ನೋಡಿಕೊಂಡು ನಮ್ಮ ದಿನನಿತ್ಯದ ಆಹಾರದ ಒಂದು ಡಯಟ್ ಪ್ಲ್ಯಾನಲ್ಲಿ ಫ್ರೂಟ್ಸ್ನೂ ಸಹ ನಾವು ಸೇರಿಸ್ಕೊತಾ ಹೋಗಬೇಕಾಗತ್ತೆ. ಇದು ಮೂರನೇದಾಯಿತು. ನೆಕ್ಸ್ಟ್ ಒನ್ ಬಂದು ನಟ್ಸು ಮತ್ತು ಡ್ರೈ ಫ್ರೂಟ್ಸು, ಆಯಿತಾ? ನಟ್ಸೇ ಬೇರೆ, ಡ್ರೈ ಫ್ರೂಟ್ಸೇ ಬೇರೆ, ಓಕೆನಾ? ಡ್ರೈ ಫ್ರೂಟ್ಸ್ ಅಂದರೆ ಒಣ ಹಣ್ಣುಗಳು. ಈಗ ಏನು ಒಣದ್ರಾಕ್ಷಿ ಇರ್ಬೋದು, ಅಂಜೂರ, ಈ ಥರದ್ದನ್ನು ಡ್ರೈ ಫ್ರೂಟ್ಸ್ ಅಂತ ಕರಿತೀವಿ. ನಟ್ಸ್ ಅಂದರೆ ಪಿಸ್ತಾ, ಆಮೇಲೆ ಇನ್ನೇನು ಬಾದಾಮಿ, ಇವುಗಳನ್ನು ಏನು ನಟ್ಸ್ ಅಂತ ಕರಿತೀವಿ ನಾವು, ಓಕೆನಾ? ಮಕ್ಕಳಿಗೆ ಡೈಲಿ ಒಂದು ಲಿಮಿಟಲ್ಲಿ ನಾವು ಡ್ರೈ ಫ್ರೂಟ್ಸ್ನ ಕೊಡ್ತಾ ಬರೋದ್ರಿಂದ ಆ್ಯಕ್ಚುಲಿ ಡ್ರೈ ಫ್ರೂಟ್ಸು ಮತ್ತು ನಟ್ಸು ಹೆಲ್ದಿ ವೆಯ್ಟ್ ಗೇನ್ಗೆ ತುಂಬ ಅಂದರೆ ತುಂಬಾ ಅನುಕೂಲ ಇದು. ಇನ್ನು 6 ತಿಂಗಳು ತುಂಬಿರೋ ಮಕ್ಕಳಿಗೆ, ತುಂಬ ಎಳೆ ಮಕ್ಕಳಿರ್ತವೆ, ಸಣ್ಣ ಮಕ್ಕಳಿರ್ತವೆ, ನಾವು ಡ್ರೈ ಫ್ರೂಟ್ಸ್ನ ಡೈರೆಕ್ಟಾಗಿ ಕೊಡೋಕ್ಕಾಗಲ್ಲ, ಹಲ್ಲು ಬಂದಿರಲ್ಲ, ತಿನ್ನೋದು ಹೇಗೆ ಅಂತ ಗೊತ್ತಿರಲ್ಲ. ಅಂಥ ಮಕ್ಕಳಿಗೆ ಅದನ್ನು ಡ್ರೈ ಫ್ರೂಟ್ಸ್ನ ಚೆನ್ನಾಗಿ ತೇಯ್ದು ಅದನ್ನು, ಅಂದರೆ ಡ್ರೈ ಫ್ರೂಟ್ಸ್ನ ಈಗ ಬಾದಾಮಿ ಆಗಿರ್ಬೋದು, ಒಣದ್ರಾಕ್ಷಿ ಆಗಿರ್ಬೋದು, ಮತ್ತು ಗೋಡಂಬಿ ಆಗಿರ್ಬೋದು, ಇಂಥವನ್ನು ನೀರಲ್ಲಿ ನೆನೆಸಿ ಅದನ್ನು ಚೆನ್ನಾಗಿ ನುಣ್ಣಗಾಗೋ ಥರ ಒಂದು ಕಲ್ಲಲ್ಲಿ ತೇಯ್ದು ಅದನ್ನು ನೆಕ್ಸೋದಾಗಿರ್ಬೋದು. ಈ ಥರ ಬೇಕಿದ್ದರೂ ಕೊಡ್ಬೋದು. ಒಂಚೂರು ದೊಡ್ಡೋರಾಗಿದ್ದಾರೆ, 8 ತಿಂಗಳು ತುಂಬಿದೆ, 9 ತಿಂಗಳು ತುಂಬಿದೆ ಅನ್ನೋ ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಪೌಡ್ರನ್ನ ಮಾಡಿ ಫುಡ್ಡಲ್ಲಿ ಆ್ಯಡ್ ಮಾಡಿ ಕೊಡೋವಂಥದ್ದಾಗಿರ್ಬೋದು. ಈ ಥರ. ಈಗ ಆವಾಗಲೇ ಫ್ರೂಟ್ಸ್ದು ಹೇಳೋದು ಮರೆತೆ ನಾನು. ಮಕ್ಕಳಿಗೆ ಫ್ರೂಟ್ಸ್ದು ಪ್ಯೂರಿಗಳು ಮಾಡಿಕೊಡ್ಬೋದು. ಬನಾನಾ ಪ್ಯೂರಿ ಮತ್ತು ಆ್ಯಪಲ್ ಪ್ಯೂರಿ, ಈ ಥರ ಪ್ಯೂರಿಗಳನ್ನ ಮಾಡಿಕೊಡ್ಬೋದು ಸಣ್ಣ ಮಕ್ಕಳಿಗಾದರೆ. ಒಂಚೂರು ಹಲ್ಲು ಬಂದಿದೆ ಹಂಗೆ ತಿಂತಾರೆ ಅಂತ ಅಂದರೆ ಒಂದು ತುರಿದು ಕೊಡ್ಬೋದು, ಅಥವಾ ಸಿಪ್ಪೆ ತೆಗೆದು ಫ್ರೂಟ್ಸ್ನ ಕೊಡೋದಾಗಿರ್ಬೋದು, ಈ ಥರನೂ ಕೊಡ್ಬೋದು. ಸೊ ಈ ಥರ ಡ್ರೈ ಫ್ರೂಟ್ಸು ಮತ್ತು ನಟ್ಸು ಸಹ ಮಕ್ಕಳ ದೇಹಕ್ಕೆ ಸೇರಬೇಕಾಗತ್ತೆ. ಹಾಗಾಗಿ ಅವುಗಳನ್ನು ಸಹ ಅವರ ಆಹಾರದಲ್ಲಿ ನಾವು ಪ್ರತಿದಿನದ ಒಂದು ಡಯಟ್ ಪ್ಲ್ಯಾನಲ್ಲಿ ಸೇರಿಸ್ಕೋತಾ ಹೋಗಬೇಕು. ಇವಾಗ ನನ್ನ ಮಗನಿಗೆ, ಅವನಿಗೆ ಪರವಾಗಿಲ್ಲ, ಒಂಚೂರು ಅಲ್ಲಲ್ಲಿ ಹಲ್ಲುಗಳು ಬಂದಿದೆ. ಅವನಿಗೆ ಕೊಟ್ಟರೆ ಏನು ಮಾಡ್ತಾನೆ, ಈಗ ಒಂದು ಬಾದಾಮಿ ಕೊಟ್ಟರು ಅವನು ಕಚ್ಚಿ ತಿಂತಾನೆ. ಅಂದರೆ ಪೂರ್ತಿ ನುಣ್ಣಗೆ ಮಾಡ್ಕೊಂಡು ತಿನ್ನಲ್ಲ, ಒಂದು ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಅವನೇ ಕಚ್ಚಿ ಹಂಗಂಗೆ ನುಂಗ್ಬಿಡ್ತಾನೆ. ಸೊ ಆ ಥರ ಆದಾಗಲೂ ಏನು ತೊಂದರೆ, ತುಂಬ ಸಣ್ಣ ಮಕ್ಕಳಿದ್ದಾರೆ, ಅವ್ರಿಗಿನ್ನೂ ಹಲ್ಲು ಬಂದಿಲ್ಲ ಅಂದಾಗ ಆ ಥರ ಕೊಡೋಕ್ಕಾಗಲ್ಲ, ಆಯಿತಾ? ಸಣ್ಣದಾಗಿ ಕಟ್ ಮಾಡಿ ಕೊಡ್ತೀನಿ ಅಂದ್ರೂ ಆಗಲ್ಲ. ಸೊ ತುಂಬ ಎಳೆ ಮಕ್ಕಳಿಗೆ ಆವಾಗಲೇ ಹೇಳ್ದಂಗೆ ಚೆನ್ನಾಗಿ ತೇಯ್ದುಬಿಟ್ಟು ಕೊಡ್ಬೋದು. ಸೊ ದೊಡ್ಡ ಮಕ್ಕಳಿದ್ದಾರೆ, 2 ವರ್ಷ ಮಕ್ಕಳಿದ್ದಾರೆ, 2.5 ವರ್ಷ ಮಕ್ಕಳಿದ್ದಾರೆ ಅಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಪೀಸ್ ಮಾಡಿ ಮಾಡಿನೂ ಕೊಡ್ಬೋದು. ಇಲ್ಲಾಂದರೆ ಊಟದಲ್ಲಿ ಅಥವಾ ಹಾಲಲ್ಲಿ, ಈಗ ಹಾಲು ಕೊಡ್ತೀವಿ, ಆ ಹಾಲಿಗೆ ಡ್ರೈ ಫ್ರೂಟ್ಸ್ ಪೌಡ್ರನ್ನ ಒಂದು ಸ್ಪೂನ್ ಆ್ಯಡ್ ಮಾಡಿ ಕೊಡೋದು. ಈ ಥರ ಬೇಕಿದ್ದರೂ ನಾವು ಡ್ರೈ ಫ್ರೂಟ್ಸು ಮತ್ತು ನಟ್ಸ್ ಪೌಡ್ರನ್ನ ಮಕ್ಕಳಿಗೆ ಪರಿಚಯ ಮಾಡಿಸ್ಬೋದು. ನೆಕ್ಸ್ಟ್ ಒನ್ ಬಂದು ಹಾಲು, ಮಿಲ್ಕು. ಆವಾಗಲೇ ಹೇಳ್ದಂಗೆ ಡಾಕ್ಟ್ರುಗಳು ಹೇಳೋ ಥರ 1.5 ವರ್ಷ 2 ವರ್ಷದ ತನಕನೂ ಮಿಲ್ಕ್ನ ಡೈರೆಕ್ಟಾಗಿ ಕೊಡಬೇಡಿ ಅಂತಲೇ ಹೇಳೋದು. ನಾನು ಕೂಡ ಅವನಿಗೆ 1.5 ವರ್ಷದ ತನಕನೂ ಕುಡಿಯೋದಕ್ಕೆ ಹಾಗೆ ಡೈರೆಕ್ಟಾಗಿ ಹಾಲನ್ನ ಕೊಡ್ತಾ ಇರಲಿಲ್ಲ. 1 ವರ್ಷ ಆದಮೇಲೆ ಒಂಚೂರು ಅದಕ್ಕೆ ನೀರನ್ನು ಸೇರಿಸಿ ಅದನ್ನು ಚೆನ್ನಾಗಿ ಕುದಿಸಿ ಆಮೇಲೆ ಕೊಡ್ತಾಯಿದ್ದೆ. ಸೊ 6 ತಿಂಗಳು ಅಂದರೆ 1 ವರ್ಷದ ಒಳಗಿನ ಮಕ್ಕಳಿಗೆ ಮಿಲ್ಕ್ನ ನಾವು ಯಾವ ಥರ ಕೊಡ್ಬೋದು ಅಂದರೆ, ಅವ್ರಿಗೆ ಏನಾದರೂ ಫುಡ್ಡನ್ನು ಪ್ರಿಪೇರ್ ಮಾಡುವಾಗ ಅದಕ್ಕೆ ಹಾಲನ್ನು ಸೇರಿಸಿ ಚೆನ್ನಾಗಿ ಅದನ್ನು ಹಾಲಲ್ಲಿ ಕುದಿಸಿ ಬೇಯಿಸಿ ಕೊಡೋ ಥರ ಕೊಡಬಹುದು. ಸೊ 1.5 ವರ್ಷ ತುಂಬಿ ಆದಮೇಲೆ ಡೈಲಿ ಒಂದೊಂದು ಗ್ಲಾಸು. ಕೆಲವ್ರ ಮಕ್ಕಳು ಹಾಲೇ ಇಷ್ಟಪಡಲ್ಲ, ಅಂಥ ಮಕ್ಕಳಿಗೆ ಒಂಚೂರು ಕಮ್ಮಿ ಕ್ವಾಂಟಿಟಿಲಿ ಕೊಡಿ, ಟ್ರೈ ಮಾಡಿ ಕುಡ್ಸೋದಕ್ಕೆ. ಈ ಪಾಪುಗೆ ನಾನು ಇಷ್ಟು ಚಿಕ್ಕ ಲೋಟದಲ್ಲಿ ಕೊಡ್ತೀನಿ ಡೈಲಿ ಒಂದೊಂದು ಗ್ಲಾಸು. ಇನ್ ಬಿಟ್ವೀನ್ ಯಾವಾಗಾದರೂ ಒಂದೊಂದು ಸಲ ಇದ್ದಕ್ಕಿದ್ದಂಗೆ ನೆನೆಸ್ಕೊಂಬಿಡ್ತಾನೆ, ಲಾಲ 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 ಅಂತ. ಅಂಥ ಟೈಮಲ್ಲಿ ಯಾವಾಗಾದರೂ ನೆನೆಸ್ಕೊಂಡ್ರೆ ಅವನಾಗ ಅವನೇ ಕೇಳಿದ್ರು ನಾನು ಕೌ ಮಿಲ್ಕ್ನ ಒಂದೊಂದು ಗ್ಲಾಸಲ್ಲಿ ಕೊಟ್ಬಿಡ್ತೀನಿ, ಕುಡ್ಕೊಂಬಿಡ್ತಾನೆ. ನೆಕ್ಸ್ಟ್ ಬಂದು ಡೈರಿ ಅಂದರೆ ಹಾಲಿನ ಒಂದು ಉತ್ಪನ್ನಗಳು. ಹಾಲಾಯಿತು, ಈಗ ಹಾಲಿನ ಉತ್ಪನ್ನಗಳು. ಹಾಲಿಂದ ಏನೇನೆಲ್ಲ ಮಾಡ್ತಾರೆ? ಹಾಲನ್ನ ಮೊಸರು ಆಯಿತಾ, ಮೊಸರು ಕೊಡ್ಬೋದು, ಅದು ತುಂಬ ಒಳ್ಳೆಯದಾಯ್ತಾ ಮೊಸರು. ಆದಮೇಲೆ ಮಜ್ಜಿಗೆ, ಮಜ್ಜಿಗೆನೂ ಕೂಡ ದೇಹಕ್ಕೆ ತಂಪು. ತುಪ್ಪ ಮತ್ತು ಚೀಸು, ಇದೆಲ್ಲ ಡೈರಿಯ ಒಂದು ಪ್ರಾಡಕ್ಟ್ಸು, ಅಂದರೆ ಹಾಲಿನಿಂದ ಮಾಡಿರೋವಂಥ ಉತ್ಪನ್ನಗಳು. ಮತ್ತು ಪನ್ನೀರು ಡೈರಿಗಳಲ್ಲಿ ಸಿಗುತ್ತೆ ಪನ್ನೀರು. ಸೊ ಈ ಥರ ಈ ಡೈರಿ ಪ್ರಾಡಕ್ಟ್ಸ್ ಏನಿದೆ ಅಂದರೆ ಈ ಹಾಲಿನ ಉತ್ಪನ್ನಗಳೇನಿದೆ ಅದರಲ್ಲಿ ಕ್ಯಾಲ್ಶಿಯಮ್ಮು ಮತ್ತು ಪ್ರೋಟೀನು ತುಂಬ ಇರುತ್ತೆ. ಹಾಗಾಗಿ ಇದನ್ನು ಮೊಸರು ಅಷ್ಟೇ, ಮೊಸರು ಈಗ ನಮ್ಗೆ ಈಸಿಯಾಗಿ ಮನೇಲಿ ಸಿಗುತ್ತೆ, ತುಪ್ಪ ಈಸಿಯಾಗಿ ಮನೇಲಿ ಸಿಗುತ್ತೆ. ಅದನ್ನು ನಿಯಮಿತವಾಗಿ ಕೊಡ್ತಾ ಬಂದರೆ ಮಕ್ಕಳ ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ, ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಮಕ್ಕಳು ಇರ್ತಾರೆ. ನೆಕ್ಸ್ಟ್ ಎಗ್ ಆಯಿತಾ. ಎಷ್ಟೋ ಜನ ಎಗ್ ಕೊಡೋದಕ್ಕೆ ತುಂಬ ಹಿಂದು ಮುಂದೆ ನೋಡ್ತಾರೆ. ಅದರಲ್ಲೂ ವೆಜ್ ಸಸ್ಯಾಹಾರಿಗಳು ಮೊಟ್ಟೆ ಮತ್ತು ಆಮ್ಲೆಟ್ ಕೊಡೋದಕ್ಕೆಲ್ಲ ಸ್ವಲ್ಪ ಹಿಂದು ಮುಂದೆ ನೋಡ್ತಾರೆ, ಏನಾಗಲ್ಲ ಕೊಡಿ. ಈಗ ನಾವು ವೆಜ್ಜೆ ಆಯಿತಾ, ಅಂದ್ರೂ ನಾನು ಮೊಟ್ಟೆ ತಿಂತೀನಿ, ಆಮ್ಲೆಟ್ ತಿಂತೀನಿ. ನನ್ನ ಮಗನಿಗೂ ನಾನು ಮೊಟ್ಟೆ ಕೊಡ್ತೀನಿ, ಆಮ್ಲೆಟ್ ಕೊಡ್ತೀನಿ. ಸೊ ಅದಕ್ಕೆ ಅಂತಲೇ ಸಪ್ರೇಟ್ ನಾನು ಎಗ್ ಬಾಯ್ಲರ್ನ ತೆಗೆದಿಟ್ಕೊಳೋದು ಅದಕ್ಕೋಸ್ಕರನೇ. ಈಗ ಮನೇಲೆಲ್ಲ ಅದಕ್ಕೆ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ, ಅಲೋ ಮಾಡಲ್ಲ. ಆ ಥರ ಇದ್ದಾಗ ಈ ಥರ ಎಗ್ ಬಾಯ್ಲರೆಲ್ಲ ಸಿಗುತ್ತೆ ಆನ್ಲೈನಲ್ಲಿ, ಅದನ್ನು ತರಿಸಿಟ್ಕೊಂಬಿಟ್ಟು ಎಗ್ನ ಬೇಯಿಸಿ, ಹಸಿ ಮೊಟ್ಟೆ ಯಾವತ್ತೂ ಕೊಡಬಾರ್ದು ಮಕ್ಕಳಿಗೆ.
ಈ ಥರ ಮೊಟ್ಟೆನ ಬೇಯಿಸಿ ಕೊಡೋದು, ಆಮೇಲೆ ಆಮ್ಲೆಟ್ ಮಾಡಿ ಕೊಡೋದು, ಆಮ್ಲೆಟ್ಗೆ ತರಕಾರಿಗಳನ್ನ ಹಾಕಿ ಕೊಡೋದು. ಸೊ ಇದು ಕೂಡ ಮಕ್ಕಳಿಗೆ ಎಗ್ಗು ತುಂಬ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಲೋ ಕೊಲೆಸ್ಟ್ರಾಲ್ ಇರುತ್ತೆ ಮತ್ತು ಹೈ ಪ್ರೋಟೀನ್ ಇರುತ್ತೆ ಮೊಟ್ಟೆನಲ್ಲಿ. ಹಾಗಾಗಿ ಅವರ ಒಂದು ಡಯಟ್ ಪ್ಲ್ಯಾನಲ್ಲಿ ಮೊಟ್ಟೆ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯೋಚನೆ ಮಾಡಬೇಡಿ, ನಾನ್ ವೆಜ್ ಅವರೇನೋ ಆರಾಮಾಗಿ ಕೊಡ್ತಾರೆ, ಬಟ್ ವೆಜಿಟೇರಿಯನ್ಸು ಏನು ಹಿಂದೆ ಮುಂದೆ ಯೋಚನೆ ಮಾಡದೆ ಸ್ವಲ್ಪ ನಮ್ಮ ಏನು ಇರುತ್ತೆ ಅದನ್ನು ಒಂಚೂರು ದೂರಕ್ಕಿಟ್ಟು ಪಕ್ಕಕ್ಕಿಟ್ಟು ಮಕ್ಕಳಿಗೆ ಅದನ್ನು ಕೊಟ್ಟರೆ ಏನೂ ಆಗಲ್ಲ. ಮತ್ತು ಈ ಥರದ್ದು ಹೊಸ ಫುಡ್ಡನ್ನು ಪರಿಚಯ ಮಾಡಿಸ್ತಿದ್ದೀವಿ ಅಂದಾಗ ನಾವು ಬೆಟರ್ ಹಗಲೊತ್ತು ಕೊಟ್ಟು ನೋಡೋದು. ಕೆಲವು ಮಕ್ಕಳಿಗೆ ಅದು ಮಂದ ಆಗ್ಬೋದು, ಕೆಲವ್ರಿಗೆ ಅಲರ್ಜಿ ಆಗ್ಬೋದು. ನಾವು ಅದನ್ನು ಸಂಜೆ ಹೊತ್ತು ನೈಟ್ ಟೈಮ್ ಕೊಟ್ಟರೆ ನಮಗೆ ಒಳ್ಳೆಯದಲ್ಲ. ಯಾವುದೇ ಫುಡ್ಡನ್ನು ಫಸ್ಟ್ ನಾವು ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ ಮಕ್ಕಳಿಗೆ ಅಂದಾಗ ಅದನ್ನು ನಾವು ಸಂಜೆ ಹೊತ್ತಾಗಲಿ ನೈಟ್ ಟೈಮ್ ಆಗಲಿ ಇಂಟ್ರೊಡ್ಯೂಸ್ ಮಾಡಬಾರ್ದು. ಹಗ್ಲೊತ್ತಲ್ಲಿ ಕೊಟ್ಟು ನೋಡಬೇಕು ಏನಾದರೂ ಅಲರ್ಜಿ ಆಗುತ್ತಾ. ಯಾಕೆ ಅಂದರೆ ಹಗ್ಲೊತ್ತಾದರೆ ಈಸಿಯಾಗಿ ನಮಗೆ ಡಾಕ್ಟರ್ಸ್ ಅವೈಲಬಲ್ ಇರ್ತಾರೆ ಅಲ್ವಾ, ಆ ಒಂದು ಕಾರಣಕ್ಕೆ ಹಂಗೆ ಹೇಳ್ತಾರೆ ಅಷ್ಟೇ. ಒಂಚೂರು ಕೊಟ್ಟು ನೋಡಿ, ಏನೂ ಅಲರ್ಜಿ ಆಗಿಲ್ಲ, ಮಂದ ಆಗಿಲ್ಲ ಅಂತ ಅಂದಾಗ. ತುಂಬ ಸಣ್ಣ ಮಕ್ಕಳಿಗೆ ಬೇಡ ಅಂದ್ಕೊತೀನಿ. ನಾನು ಅವನಿಗೆ ಒಂದು ಸಲ ಕೊಟ್ಟಿದ್ದೆ ಅಷ್ಟೆ. ಯಾವಾಗ 8 ತಿಂಗಳಲ್ಲೋ 9 ತಿಂಗಳು ಪಾಪುನಲ್ಲೋ ಬರೀ ಎಲ್ಲೋ ಇರುತ್ತಲ್ಲ ಅದು ಮಾತ್ರ ಕೊಟ್ಟಿದ್ದೆ. ಎಗ್ ವೈಟು ಅದು ತಿನ್ನೋಕ್ಕಾಗಲ್ಲ ಆವಾಗ ಸಣ್ಣ ಮಕ್ಕಳಿಗೆ. ಸೊ ಬರೀ ಎಲ್ಲೋ ಮಾತ್ರ ಅವನಿಗೆ ಕೊಟ್ಟಿದ್ದೆ ನಾನು. ಸೊ ಈಗ ಅವನಿಗೆ ಎಷ್ಟು ವರ್ಷದ ಮೇಲೆ 8 ತಿಂಗಳು 9 ತಿಂಗಳು ಏನೋ ನಡೀತಾ ಇದೆ, 9 ತಿಂಗಳು ನಡೀತಿದೆ. ಸೊ ಈಗಲೂ ನಾನು ಅವನಿಗೆ ಆಮ್ಲೆಟು ಮತ್ತು ಬಾಯ್ಲ್ಡ್ ಎಗ್ನ ಕೊಡ್ತಾ ಬಂದಿದ್ದೀನಿ. ಮತ್ತು ಇದ್ರ ಜೊತೆಗೆ ಸೊಪ್ಪುಗಳು, ಯಾವ ಥರದ ಸೊಪ್ಪಾದರೂ ಸರಿ, ನಾನು ಇವನಿಗೆ ಒಂದೆಲ್ಗೆ ಸೊಪ್ಪು ಕೊಡ್ತಾ ಇರ್ತೀನಿ. ನನ್ನ ಪ್ರೆಗ್ನೆನ್ಸಿ ಟೈಮಿಂದಾಗಿದ್ದಾನು ನಾನು ಒಂದೆಲ್ಗೆ ಸೊಪ್ಪನ್ನ ತಗೋತಾ ಇದ್ದೀನಿ. ನಾವು ತಿಂದರೆ ಅದು ಹೊಟ್ಟೆಯೊಳಗಿರೋ ಮಕ್ಳಿಗೂ ಅದು ಸೇರುತ್ತೆ ಅಂತಾರೆ. ಹಾಗಾಗಿ ಒಂದೆಲ್ಗೆ ಸೊಪ್ಪಾಗಿರ್ಬೋದು, ನುಗ್ಗೆ ಸೊಪ್ಪು, ಮತ್ತು ಏನು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಈ ಥರ ಏನು ಸೊಪ್ಪು ಸಿಗುತ್ತೋ ಆ ಸೊಪ್ಪುಗಳನ್ನು ಸಹ ಊಟದಲ್ಲಿ, ಮಕ್ಕಳ ಊಟದಲ್ಲಿ ಸೇರಿಸ್ತಾ ಬರೋದು. ಸೊ ಇದಿಷ್ಟು ನಾನು ಇನ್ನೇನೇನು ಬಿಟ್ಬಿಟ್ಟಿದ್ದೀನೋ ನನಗೆ ಗೊತ್ತಿಲ್ಲ. ಸೊ ನನಗೆ ಗೊತ್ತಿರೋ ಅಷ್ಟು ನಾನು ಇವನಿಗೆ ಏನು ಕೊಡ್ತಾಯಿದ್ದೀನೋ ಅದಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಏನಂದರೆ, ಇದೇ ಫೈನಲ್ ಅಂತನೂ ಅಲ್ಲ, ನಾನು ಹೇಳಿದ್ದೇ ಕರೆಕ್ಟು, ನಾನು ಹೇಳಿದಂಗೆ ಕೊಡಬೇಕು, ಇದು ಹೀಗೆ ಕೊಡಬೇಕು ಅಂತನೂ ಅಲ್ಲ. ಇದಕ್ಕಿನ್ನ ಏನಾದರೂ ಆ್ಯಡ್ ಮಾಡ್ಬೋದೇನೋ ಅದು ನನಗೆ ಗೊತ್ತಿಲ್ಲ. ಬಟ್ ನನಗೆ ನನ್ನ ಒಂದು ಅನುಭವದಲ್ಲಿ ನಾನು ಡಾಕ್ಟ್ರ್ ಹತ್ರ ಕೇಳಿ ತಿಳ್ಕೊಂಡಿರೋ ಅಷ್ಟನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಿಮಗೆ ಅದನ್ನು ಕೊಡ್ಬೋದಾ, ಹೌದಾ ಅಂತ ಏನಾದರೂ ಡೌಟ್ ಇದ್ದರೆ ಬೆಟರ್ ನೀವು ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಸೊ ನನಗೆ ಗೊತ್ತಿರೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದು ನಿಮಗೆ ಉಪಯೋಗ ಆಗಿದ್ದರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.